ಕುತಂತ್ರ ಬುದ್ಧಿಯಿಂದ ಸಿದ್ದರಾಮಯ್ಯನವರು ಸೆಕ್ಷನ್ 7D ಮತ್ತು 7C ಅನ್ನ ಸೇರಿಸಿದ್ದಾರೆ. ಅನಗತ್ಯವಾದ ಸೆಕ್ಷನ್ಗಳು. 7D, 7C ಅನ್ನ ಯಾಕೆ ಸೇರಿಸಿದ್ರು ಅಂದ್ರೆ ಈ ಹಣನ ಬೇರೆದಕ್ಕೂ ಬಳಸ್ಕೋಬೇಕು ನಾವು. ಒಂದು ವೇಳೆ ಸಿದ್ದರಾಮಯ್ಯನವ್ರಿಗೆ ತಾಕತ್ತಿದ್ರೆ ಚಾಲೆಂಜ್ ಮಾಡ್ತಾ ಇದ್ದೀನಿ, 7C, 7Dನ ತೆಗೆದಾಗಿದೆ, 7C section ತೆಗೆದುಬಿಡು. ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ದುಡ್ಡು ಕೈ ಹಾಕು, ನಾ ಕೋರ್ಟ್ಗೆ ಹೋಗಿ ನೀನ್ ಜೈಲ್ಗೆ ಹಾಕ್ತೀನಿ. ಇದು ಕಾನೂನು. ಬಾಬಾ ಸಾಹೇಬರು ಕೊಟ್ಟಿರೋ ತಾಕತ್ತು, ಕಾನೂನು ತಾಕತ್ತದು. 7C section ಇಟ್ಕೊಂಡು ನಾಟಕ ಆಡ್ತಾ ಇರೋದು ಸಿದ್ದರಾಮಯ್ಯ ಸರ್ಕಾರ. 7C section ತೆಗೆದುಬಿಟ್ಟು ಹಾಕ್ಲಿ, ನಮ್ಮ ನಿಧಿಗೆ ಕೈ ಹಾಕ್ಲಿ, ಹಾಕಿ ತೋರ್ಸೋಣ ನಮ್ಮ ಪವರ್ನ. ಮುಟ್ಟಂಗಿಲ್ಲ ರೀ. 7C section ಇರೋದ್ರಿಂದ ತಗೋತಾ ಇರೋದು ದುಡ್ಡನ್ನ ಬೇರೆ ಅನ್ಯ ಕಾರ್ಯಗಳಿಗೆ. ಅಲ್ಲಿ 7D ಏನ್ ಹೇಳುತ್ತೆ? ಇಲ್ಲಿ ದಲಿತರಿಗೆ ಅವರ ಶ್ರೇಯೋಭಿವೃದ್ಧಿಗೆ ಬಳಸಿದೀವಿ ಅಂತೇಳಿ ಪರಿಭಾವಿಸುವುದು ಅಂತ ಒಂದು ಸೆಕ್ಷನ್ ಹಾಕಿದೆ. ಅಲ್ಲೆಲ್ಲ ಕೆಲವರು IAS, IPS ಆಫೀಸರ್ಗಳಿದಾರಲ್ಲ, IAS ಉನ್ನತ ಮಟ್ಟದ ಅಧಿಕಾರಿಗಳಿದಾರಲ್ಲ, ಅವರ ಅಧಿಕಾರ ವರ್ಗದಲ್ಲಿ ಅವ್ರುಗಳೆಲ್ಲ ಕೆಲವು ರಾಜಕಾರಣಿಗಳಿಗೆ ಗೊತ್ತಿಲ್ದಂಗೆ ಅವ್ರ ಒಳಗೆ ಏನೋ ಕಿತಾಪತಿ ಮಾಡಿರ್ತಾರೆ. ಈಗ ಮಾದೇವಪ್ಪ ಏನ್ ಹೇಳ್ತಿದ್ರು, ಪ್ರತಿಭಾ ಯೋಜನೆ ರದ್ದಾಗಿರೋದೇ ಗೊತ್ತಿಲ್ವಲ್ಲಪ್ಪ ಅಂತಿದ್ದ.
ಪ್ರಬುದ್ಧ ಅದು.
ಪ್ರಬುದ್ಧ ಯೋಜನೆ. ಏನದು ಪ್ರಬುದ್ಧ ಯೋಜನೆ?
ಉನ್ನತ
ದಲಿತರ ಮಕ್ಕಳು ಉನ್ನತ ವ್ಯಾಸಂಗ ಅಂದ್ರೆ ಮಾಸ್ಟರ್ ಡಿಗ್ರಿ, PhD ಮಾಡಬೇಕು ಅಂದ್ರೆ ವಿದೇಶಗಳಲ್ಲಿ PhD master degree ಮಾಡೋದಕ್ಕೆ ಒಂದು ಸ್ಕೀಮ್ ಅದು, ಪ್ರಬುದ್ಧ ಯೋಜನೆ ಅನ್ನೋದು. ಬಾಬಾ ಸಾಹೇಬರು ಹೊರದೇಶಕ್ಕೆ ಹೋಗಿರೋದ್ರಿಂದ ಬುದ್ಧಿವಂತರಾದ್ರು. ಹೊರದೇಶದಲ್ಲಿ ಹೋಗಿ ಲಂಡನ್ ಅಲ್ಲೆಲ್ಲ ವಿದ್ಯಾಭ್ಯಾಸ ಮಾಡೋದ್ರಿಂದ ಇಡೀ ಜಗತ್ತಿಗೆ ಜ್ಞಾನಿ ಆಗಿದ್ದು. ಅದೇ ತರ ನಮ್ಮ ಮಕ್ಕಳು ಆಗ್ಲಿ ಬಿಡಿ, ಓದ್ಲಿ, ವಿದೇಶದಲ್ಲಿ ಓದ್ಲಿ ಬಿಡಿ. ಮಹಾದೇವಪ್ಪನ ಸಿದ್ದರಾಮಯ್ಯ ಇವ್ರು ಅಪ್ತಿರ್ ಮನೆ ತಂದು ಕೊಡ್ತಿದ್ರ ದುಡ್ಡ? ಇವ್ರು ಯಾರು ನಮ್ಮ ಸ್ಕೀಮ್ನ ನಿಲ್ಸಕ್ಕೆ? BJPನೇ ಎಷ್ಟೋ ಮೇಲು ಅನ್ಸಲ್ವಾ?
ಅವ್ರು ನೇರವಾಗಿ ಹೇಳ್ತಾರೆ, ನೇರವಾಗಿ ಮಾಡ್ತಾರೆ.
ಮಾಡ್ತಾರೆ. ಅವ್ರ ಸಂವಿಧಾನನೇ ನಾಶ ಮಾಡ್ಬಿಡ್ತಾರೆ, ಭವಿಷ್ಯ ಕಿತ್ಕೊಳ್ತಾರೆ ಅಂತ ಸುಳ್ಳು ಹೇಳಿದ್ರು.
ಎರಡೂ ಒಂದೇ.
ನಂಬಿಸಿದ್ರು. ಈಗ ಮಾಡ್ತಾ ಇರೋದೇನವ್ರು? ಎಂತ ದ್ರೋಹದ ಕೆಲಸ ಮಾಡ್ತಾ ಇದಾರೆ ಅವರು? ಇಂಥವ್ರನ್ನ ನಂಬೇಕಾ? ಮತ್ತೆ ಇಂಥವ್ರಿಗೆ ಓಟ್ ಹಾಕ್ಬೇಕಾ ನಾವು? ಯೋಚನೆ ಮಾಡ್ಬೇಕಾದಂತ ವಿಚಾರ, ಗಂಭೀರವಾದಂತ ವಿಚಾರ ಇದು. ನಮ್ಮೊಳಗೆ ಇಟ್ಕೊಂಡು, ನಮ್ಮೊಳಗೆ ಜೊತೆಲೆ ಇಟ್ಕೊಂಡು ಕಸ್ಕುಯ್ಯೋ ಕೆಲಸ ಅಲ್ವಾ ಇದು? ನಮಾರ್ಕಾರಂ ಬುದ್ಧಿ ಅಲ್ವಾ ಇದು? ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ ಇವತ್ತು ನಾವು. ಇದನ್ನ ಖಂಡಿಸಬೇಕಾಗಿದೆ, ಇದನ್ನ ವಿರೋಧಿಸಬೇಕಾಗಿದೆ. ಇವತ್ತೇನೋ ಸಿದ್ದರಾಮಯ್ಯನವರು ಬರ್ತಾ ಮೈಸೂರಿಗೆ ಬರ್ತಾರೆ ಅನ್ನೋದು ಒಂದು ಸುದ್ದಿ ಇದೆ. ಸಾಧ್ಯವಾದ್ರೆ ಒಂದು ಘೇರಾವ್ ಮಾಡೋಣ ಎಲ್ಲ. ಅವ್ರ ಮನೆಗೆ ನುಗ್ಗೋ ಕೇಳೋ ಅವ್ರನ್ನ, ಎದೆ ಪೆಟ್ಟೆ ಇಡ್ತಾ ಕೇಳೋ, ಯಾರಪ್ಪನ ಮನೆಗೆ ದುಡ್ಡು ಅಂತ ತಗೋತಾ ಇದೆ ನೀನು ಅಂತ. ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು ನಮ್ ದುಡ್ಡು ಖರ್ಚು ಮಾಡಕ್ಕೆ? ಪ್ರಬುದ್ಧ ಯೋಜನೆ ನಿಲ್ಸಕ್ಕೆ ಇವನಾರು ಮಾದೇವಪ್ಪ? ಇವ್ರ ಅಪ್ತಿರ್ ಮನೆ ಆಸ್ತಿ ಮಾಡ್ಬಿಟ್ಟು ಕೊಡ್ತಾ ಇದಾರ?
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.